ಭಾಳ ಸಲ ಅನಿಸಿದೆ, ಅಯ್ಯೋ ಯಾಕೆ ಬೇಕಪ್ಪ ಈ ಜೀವನ ಅಂತ ಭಾಳ ಸಲ ಅನಿಸಿದ್ದಿದೆ. ಆದರೆ ಯಾವತ್ತೂ ಜೀವನ ಮುಗಿಸ್ಕೊಳ್ಳೋಣ ಅನ್ನೋ ಒಂದು ತೀರ್ಮಾನಕ್ಕೆ ನಾನು ಯಾವತ್ತೂ ಬಂದಿರಲಿಲ್ಲ. ನನಗೆ ಯಾಕಂದರೆ ಚಿಕ್ಕ ಚಿಕ್ಕ ಸೋಲುಗಳು ದೊಡ್ಡ ದೊಡ್ಡ ಗೆಲುವುಗಳನ್ನು ಕೊಡ್ತಿತ್ತು ನನಗೆ. ಸಾವಿರ ಸೋಲು ಅಪಮಾನ ಆಗಲಿ, ನಾಳೆ ಒಂದು ಒಳ್ಳೆ ಗೆಲುವು ಸಿಗುತ್ತೆ ಅನ್ನೋದ್ರ ಬಗ್ಗೆ ಯಾವಾಗಲೂ ಭರವಸೆ ಇಟ್ಟವಳು.
ಒಂದು ಸಂದರ್ಭವನ್ನ ಹಂಚ್ಕೊಳ್ತೀರಿ, ಕಾಲೇಜಿಗೆ ಹೋಗುವಂಥ ಟೈಮಲ್ಲಿ ನನಗೆ ತುಂಬ ಕಷ್ಟ ಆಗಿತ್ತು, ಹಾಸ್ಟೆಲ್ಗೆ ದುಡ್ಡಿರಲಿಲ್ಲ ಅಂತ. ಏನದು ಎಕ್ಸಾಕ್ಟ್ಲಿ, ಅದನ್ನು ಒಂಚೂರು ಶೇರ್ ಮಾಡಿ.
ಅಂದರೆ ಕಾಲೇಜ್ ದಿನಗಳಲ್ಲಿ ನಾನು ಜರ್ನಲಿಸಮ್ ಮಾಡಬೇಕು ಅಂತ ಭಾಳ ಆಸೆಪಟ್ಟು ಪತ್ರಿಕೋದ್ಯಮ ಆಯ್ಕೆ ಮಾಡ್ಕೊಳ್ತೀನಿ. ನನಗೆ ಮೆರಿಟ್ ಸೀಟ್ ಕೂಡ ಸಿಗುತ್ತೆ ಮ್ಯಾಂಗ್ಳೂರ್ ಯೂನಿವರ್ಸಿಟಿನಲ್ಲಿ. ಅದಕ್ಕಿಂತ ಮುಂಚೆನೂ ನಾನು ಕಾಲೇಜ್ಗಳಲ್ಲಿ, ನಾನು ಎ ವಿ ಬಾಳಿಗ ಕಾಲೇಜ್ ಓದಬೇಕಾದ್ರೆ ಅಲ್ಲೊಂದು ವೃದ್ಧಾಶ್ರಮ ಇತ್ತು. ಆ ಸಂಸ್ಥೆನೇ ನನಗೆ ಕೆಲಸ ಕೊಟ್ಟಿತ್ತು. ಪಾರ್ಟ್ ಟೈಮ್ ಕೆಲಸ ಮಾಡ್ಕೊಂಡಿದ್ದೆ. ಪಾರ್ಟ್ ಟೈಮ್ ಕೆಲಸ ಮಾಡ್ಕೊಂಡು ನಾನು ಕಾಲೇಜ್ಗೆ ಹೋಗ್ತಿದ್ದೆ. ಮಂಗಳೂರಿಗೆ ಅಂತ ಬಂದಾಗ ಅಲ್ಲಿ ನನಗೆ ಜಾಬ್ ಅಂದರೆ ಮನೆಯಲ್ಲಿ ತುಂಬ ಬಡತನ ಇದ್ದ ಕಾರಣಕ್ಕೆ ಅಲ್ಲಿ ಜಾಬ್ ಮಾಡೋದು, ಜಾಬ್ ಮಾಡಿಕೊಂಡೇ ನಾನು ಕಾಲೇಜ್ಗೆ ಹೋಗಬೇಕಾದ ಅನಿವಾರ್ಯತೆ ಇತ್ತು. ಸೊ ಉಳ್ಕೊಳ್ಳೋದಕ್ಕೆ ಮಂಗಳೂರು ಕುಂದಾಪುರ ತುಂಬ ದೂರ, 4 ಅವರ್ ಜರ್ನಿ ಆಗ್ತಿತ್ತು. ಆಗ ಬಸ್ಸಲ್ಲಿ ಬರುವಾಗ ಭಾಳ ಕಷ್ಟ ಆಗ್ತಿತ್ತು. ಉಳ್ಕೊಳ್ಳೋದಕ್ಕೆ ಹಾಸ್ಟೆಲ್ನ ವ್ಯವಸ್ಥೆ ಆಗಬೇಕಿತ್ತು. ಜೊತೆಗೆ ಕಾಲೇಜ್ ಖರ್ಚುಗಳು, ಕಾಲೇಜ್ ಫೀಸ್ಗಳ ಖರ್ಚು ಎಲ್ಲವೂ ಸರಿದೂಗಿಸ್ಬೇಕಾಗಿತ್ತು. ಸೊ ಒಂದು ಕಡೆ ಕೆಲ್ಸಕ್ಕೆ ಸೇರ್ಕೊಂಡಿರ್ತೀನಿ, ಒಬ್ರು ಮನೆಯಲ್ಲಿ ಮನೆ ಕೆಲಸ ಮಾಡ್ಕೊಂಡಿರ್ತೀನಿ. ಅದು ಅಮ್ಮಂಗೆ ಗೊತ್ತಿರಲ್ಲ. ನಾನು ಅಮ್ಮಂಗೆ ಸುಳ್ಳು ಹೇಳಿರ್ತೀನಿ, ನನಗೆ ಹಾಸ್ಟೆಲ್ ಸಿಕ್ಕಿದೆ, ಸೊ ಫ್ರೀ ಸೀಟ್ ಸಿಕ್ಕಿದೆ ಅಂತೆಲ್ಲ ನಾನು ಸುಳ್ಳು ಹೇಳಿರ್ತೀನಿ. ಬಟ್ ಸಿಕ್ಕಿರೋದಿಲ್ಲ. ಸೊ ಆವಾಗ ನಾನು ಮನೆ ಕೆಲ್ಸಕ್ಕೆ ಹೋಗಿ ಅಲ್ಲಿ ಕಾಸರಗೋಡು ಉದ್ಯಾವರದ ಹತ್ರ ಮಾಡ ಅಂತ ಒಂದು ಊರಿದೆ, ಅಲ್ಲೊಬ್ರು ಮನೆಯಲ್ಲಿ ಮನೆ ಕೆಲಸ ಮಾಡ್ಕೊಂಡು ಹೋಗ್ತಿದ್ದೆ.
ಎಷ್ಟು ಸಂಬಳ ಕೊಡ್ತಿದ್ರು?
ಆಗ ನನಗೆ 3,000 ಸಂಬಳ ಕೊಡ್ತಿದ್ರು.
ಕಾಲೇಜ್ ಫೀಸ್ ಎಷ್ಟು?
ಕಾಲೇಜ್ ಅಂದರೆ ನನಗೆ ಮೆರಿಟ್ ಸೀಟ್ ಆಗಿತ್ತು ಯೂನಿವರ್ಸಿಟಿನಲ್ಲಿ. ನನ್ನ ಟೋಟಲ್ ವರ್ಷದ್ದು ಯೂನಿವರ್ಸಿಟಿ ಸೆಮಿಸ್ಟ್ರಿಗೆ ಫೀಸ್ 16,000 ಏನೋ ಇತ್ತು. ಅದರಿಂದ ಆಚೆಗೆ ಉಳ್ಕೊಳ್ಳೋದಕ್ಕೆ ನಂಗೆ ಜಾಗ ಬೇಕಿತ್ತು. ಹಾಸ್ಟೆಲ್ಗೆ ಫೀಸ್ ಕಟ್ಟೋಕೆ ಆಗ್ತಿರ್ಲಿಲ್ಲ ನನಗೆ. ಬೇರೆ ಸ್ಕಾಲರ್ಶಿಪ್ಗಳಲ್ಲೆಲ್ಲ ಕಾಲೇಜ್ ಫೀಸ್ ನಾನು ಮ್ಯಾನೇಜ್ ಮಾಡಿಬಿಡ್ತಿದ್ದೆ. ಅಂದರೆ ಕಾಲೇಜ್ ಸ್ಟಡೀಸಲ್ಲಿ ಚೆನ್ನಾಗಿದ್ದ ಕಾರಣಕ್ಕೆ ನನಗೆ ಸ್ಕಾಲರ್ಶಿಪ್ಸ್ ತುಂಬ ಬರೋದು. ಆದರೆ ಉಳ್ಕೊಳ್ಳೋದಕ್ಕೆ ಹಾಸ್ಟೆಲ್ ಬೇಕು ಅಥವಾ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಬೇಕು. ಸೊ ಹಾಗಂದಾಗ ಅದು ಮತ್ತು ಕಾಲೇಜ್ ಸೆಮಿನಾರು, ಅಸೈನ್ಮೆಂಟು, ಅದು ಇದು ಅಂತ ಖರ್ಚುಗಳಿದ್ದೇ ಇರುತ್ತೆ. ಸೊ ಅದೆರಡನ್ನೂ ಮ್ಯಾನೇಜ್ ಮಾಡಬೇಕಾಗಿದ್ದ ಕಾರಣಕ್ಕೆ ಅಲ್ಲೊಂದು ಮನೆ ಕೆಲ್ಸಕ್ಕೆ ಸೇರ್ಕೊಳ್ತೀನಿ. ಸೊ ಅಲ್ಲಿಂದ ಹೋಗಿ ಬರ್ತೀನಿ. ಅದು ಅಮ್ಮಂಗೆ ಗೊತ್ತಿರೋದಿಲ್ಲ, ನಾನು ಹೇಳೇ ಇರೋದಿಲ್ಲ. ಸೊ ಆ ಥರದೊಂದು ಘಟನೆ ಅಮ್ಮಂಗೆ ಅದನ್ನು ಮುಚ್ಚಿಟ್ಟು ನಾನು ಓದಿದ್ದೆ. ಸೊ ಅದು ಗೊತ್ತಿಲ್ಲ ಇನ್ನು ಅಮ್ಮ ಅದಕ್ಕೆ ಏನು ಹೇಳ್ತಾರೆ ಅಂತ. ಬಟ್ ಈ ಕ್ಷಣಕ್ಕೆ ನಾನು ಅದನ್ನು ಹೇಳ್ಕೊಳ್ಳಬಲ್ಲೆ, ಯಾಕೆಂದರೆ ಆ ಫೇಸನ್ನು ದಾಟಿ ಬಂದಿದ್ದೀನಿ. ಆವಾಗ ಹೇಳ್ಕೊಂಡಿದ್ರೆ ಅಮ್ಮಂಗೆಲ್ಲೋ ಬೇಜಾರಾಗ್ತಿತ್ತು ಅನ್ಸುತ್ತೆ. ಈ ಕ್ಷಣಕ್ಕೆ ಆ ಫೇಸನ್ನು ದಾಟಿ ಬಂದಿರೋದ್ರಿಂದ ಮತ್ತು ಅದನ್ನು ಹೇಳ್ಕೊಂಡಾಗ ಬಿಗ್ ಬಾಸ್ ನನಗೆ ಮಾಡಿದ ಸಮಾಧಾನ ನನ್ನ ಬದುಕಲ್ಲಿ ತುಂಬ ದೊಡ್ಡ ಸಮಾಧಾನ. ಒಂದು ಒಳ್ಳೆ ಗೈಡ್ ನಿಂತು ನನ್ನ ಹೆಗಲು ತಟ್ಟಿದ ಹಾಗಿನ ಸಮಾಧಾನ ನನಗೆ ಮಾಡಿದರು. ಅದು ತುಂಬ ಮೆಮೊರೇಬಲ್ ನನಗೆ.
ಯಾವತ್ತಾದ್ರೂ ಚೈತ್ರಾಗೆ ಈ ಜೀವನ ಸಾಕಾಗೋಯ್ತು, ಯಾಕೆ ಇದೆಲ್ಲ ಮಾಡ್ಕೊಂಡೆ ಹಿಂಗೆ, ಯಾವುದೇ ಮನುಷ್ಯಂಗೆ ಒಂದು ಕುಗ್ಗುವಂಥ ಪಾಯಿಂಟ್ ಬಂದೇ ಬರುತ್ತೆ. ಸೊ ನಿಮ್ಗೆ ಹಾಗೆ ಅನ್ಸಿದ್ದು, ತುಂಬ ನೋವಾಗಿದ್ದು ಘಟನೆ ಅಥವಾ ಆ ಟೈಮ್ ಏನಾದರೂ ಇದೆಯಾ ನಿಮ್ಮ ಲೈಫಲ್ಲಿ?
ಅಂದರೆ ನನ್ನ ಜೀವನದಲ್ಲಿ ನಾನು ತುಂಬ ಫಾಲ್ ಡೌನ್ಗಳನ್ನು ನೋಡಿದ್ದೀನಿ, ತುಂಬ ಇದನ್ನು ನೋಡಿದ್ದೀನಿ.
ಭಾಳ ಸಲ ಅನ್ಸಿದೆ, ಅಯ್ಯೋ ಯಾಕೆ ಬೇಕಪ್ಪ ಈ ಜೀವನ ಅಂತ ಭಾಳ ಸಲ ಅನ್ಸಿದ್ದಿದೆ. ಆದರೆ ಯಾವತ್ತೂ ಜೀವನನ ಮುಗಿಸ್ಕೊಳ್ಳೋಣ ಅನ್ನೋ ತೀರ್ಮಾನಕ್ಕೆ ನಾನು ಯಾವತ್ತೂ ಬಂದಿರಲಿಲ್ಲ. ನನಗೆ ಯಾಕಂದರೆ ಚಿಕ್ಕ ಚಿಕ್ಕ ಸೋಲುಗಳು ದೊಡ್ಡ ದೊಡ್ಡ ಗೆಲುವುಗಳನ್ನು ಕೊಡ್ತಿತ್ತು ನನಗೆ. ಸೊ ನಾನು ಯಾವಾಗಲೂ ಬದುಕಿನಲ್ಲಿ ಭರವಸೆನ ಕಳ್ಕೊಂಡವಳಲ್ಲ. ಇವತ್ತು ಸಾವಿರ ಸೋಲು ಅಪಮಾನ ಆಗಲಿ, ನಾಳೆ ಒಂದು ಒಳ್ಳೆ ಗೆಲುವು ಸಿಗುತ್ತೆ ಅನ್ನೋದ್ರ ಬಗ್ಗೆ ಯಾವಾಗಲೂ ಭರವಸೆ ಇಟ್ಟವಳು. ಭಗವಾನ್ ಶ್ರೀಕೃಷ್ಣ ಏನು ಹೇಳ್ತಾನೆ ಭಗವದ್ಗೀತೆಯಲ್ಲಿ, ಇವತ್ತಿಗೆ ಬದುಕು ಅಂದರೆ ಈ ಸಮಯ ಕಳೆದು ಹೋಗುತ್ತೆ ಅಂತ. ನಾನು ಯಾವಾಗಲೂ ಬಿಗ್ ಬಾಸ್ ಮನೆಯಲ್ಲಿ ತುಂಬ ಸಲ ನಾನು ಅದನ್ನು ಹೇಳಿದ್ದಿದೆ ಭಾಳ ಜನಕ್ಕೆ. ಧರ್ಮರಾಯ ಭಗವಾನ್ ಶ್ರೀಕೃಷ್ಣನ ಹತ್ರ ಕೇಳ್ತಾನಂತೆ, ಖುಷಿ ಆಗೋದು ಒಂದೇ ಒಂದು ವಾಕ್ಯ ಹೇಳು ಭಗವಾನ್ ಕೃಷ್ಣ, ಅದನ್ನ ಕೇಳಿದಾಗ ಖುಷಿಯಲ್ಲಿದ್ದಾಗ ದುಃಖ ಆಗ್ಬೇಕು, ದುಃಖದಲ್ಲಿದ್ದಾಗ ಖುಷಿ ಆಗಬೇಕು ಅಂತ. ಆಗ ಕೃಷ್ಣ ಹೇಳ್ತಾನಂತೆ, ಈ ಸಮಯ ಕಳೆದು ಹೋಗುತ್ತೆ. ದುಃಖದಲ್ಲಿದ್ದಾಗೆಲ್ಲ ನಾನು ಕೃಷ್ಣ ಹೇಳಿದ ಆ ಮಾತನ್ನು ಯಾವಾಗಲೂ ನೆನಪಿಸ್ಕೊಳ್ತಿದ್ದೆ, ಆಗ ಕುಗ್ಗುತ್ತಿರ್ಲಿಲ್ಲ, ಈ ಸಮಯ ಕಳೆದು ಹೋಗುತ್ತೆ, ಒಳ್ಳೆ ಸಮಯ ಬರುತ್ತೆ ಅಂತ. ಬಿಗ್ ಬಾಸ್ ಮನೆಯಲ್ಲಿ ನನಗದು ಅಕ್ಷರಶಃ ಅನುಭವಕ್ಕೆ ಬಂತು. ಯಾವ ಮನೆಯವರು ಕಸದ ಬುಟ್ಟಿಗೆ ಹಾಕಿದ್ರು, ಕಳಪೆಗೆ ಹಾಕಿದ್ರು, ಕಷಾಯ ಕುಡಿಸಿದ್ರು, ಕಾಫಿ ಎರಚಿದ್ರು, ಸೊ ಅವ್ರುಗಳೇ ಅವರೆಲ್ಲ ಹೇಳಿದ್ದನ್ನ ತಪ್ಪು ಅಂತ ಹೇಳಿ ಉತ್ತಮ ಕೊಡುವಂಥ ಒಂದು ಸಂದರ್ಭ ಬರುತ್ತಲ್ಲ ಬದುಕಿನಲ್ಲಿ. ಬಹುಶಃ ಅದು ನನ್ನ ಜೀವನಕ್ಕೆ ಭಗವಾನ್ ಕೃಷ್ಣನ ಏನು ಸಂದೇಶಗಳಿದೆ ಅದನ್ನ ಮನುಷ್ಯ ಬದುಕಿನಲ್ಲಿ ಅಳವಡಿಸ್ಕೊಂಡ್ರೆ ಖಂಡಿತ ಗೆಲುವು ಸಿಗುತ್ತೆ ಅನ್ನೋದಕ್ಕೆ ನನ್ನ ಜೀವನ ಒಂದು ಸಾಕ್ಷಿ ಅಂತ ಅನ್ಕೊಳ್ತೇನೆ.
ನೀವು ದೇವರನ್ನ ನಂಬ್ತೀರಿ ಅನ್ನುವಂಥದ್ದು ನಮಗೆ ಗೊತ್ತಾಗ್ತು ಆ ಚೀಟಿಯಲ್ಲಿ ಬರೆದು ಇಟ್ಟು ಮಾಡಿದೆಲ್ಲ ನೋಡಿದಾಗ. ನೀವು ಅದು ಕೂಡ ತುಂಬಾ ಟ್ರೋಲ್ ಆಯ್ತು, ಏನೋ ಮಾಟ ಮಂತ್ರ ಮಾಡ್ತಿದ್ದಾರೆ ಇವರು ಅಂತೆಲ್ಲ, ಏನ್ ಹೇಳ್ತೀರಿ?
ಇಲ್ಲ, ನಾನು ಇನ್ನೊಬ್ಬರ ಸೋಲಿಗಾಗ್ಲಿ ಇನ್ನೊಬ್ಬರ ಕೆಡಕ್ ಬಯಸೋದಕ್ಕಾಗ್ಲಿ ಯಾವತ್ತೂ ದೇವ್ರನ್ನ ನಾನು ಎಳೆಯೋದೇ ಇಲ್ಲ. ಆದ್ರೆ ನನ್ನ ಬದುಕಿಗೆ ನೋವಾದಾಗ ನಾನು ದೇವ್ರ ಹತ್ರ ದೇವ್ರೇ ಅದು ಕೊಡು ಇದು ಕೊಡು ಅಂತಲೂ ಯಾವತ್ತೂ ಕೇಳಿಲ್ಲ. ನನಗೆ ಸಂಪತ್ತು ಕೊಡು, ನಂಗೆ ಯಶಸ್ಸು ಕೊಡು, ಕೀರ್ತಿ ಯಾವತ್ತೂ ನಾನು ಕೇಳಿಲ್ಲ. ಯಾಕಂದರೆ ನನ್ನ ಕರ್ಮ ಫಲಗಳಿಗೆ ಅನುಸಾರವಾಗಿ ಭಗವಂತ ಎಲ್ಲವನ್ನು ಕೊಡ್ತಾನೆ ಅನ್ನೋದನ್ನು ನಾನು ನಂಬಿದ್ದೀನಿ. ಅದ್ರದಿಂದ ಆಚೆಗೆ ಯಾವತ್ತಾದ್ರು ತುಂಬ ನೋವಾದರೆ, ತುಂಬ ಖುಷಿಯಾದರೆ ನಾನು ದೇವ್ರ ಹತ್ರ ಹೋಗ್ತೀನಿ. ತುಂಬ ಖುಷಿಯಾದರೆ ಈ ಖುಷಿನ ಕಾಪಾಡಿಕೊಂಡು ಉಳಿಸ್ಕೊಂಡು ಹೋಗುವಂಥ ಇದು ಶಕ್ತಿ ಕೊಡು ಭಗವಂತ ಅಂತ ಕೇಳ್ತೀನಿ. ತುಂಬ ದುಃಖ ಆದರೆ ನಾನು ಈ ದುಃಖನ ಮನುಷ್ಯ ಕೊಟ್ಟಿಲ್ಲ, ನೀನೇ ಕೊಟ್ಟಿದೀಯಾ ಅಂತ ದೂಷಿಸೋದಕ್ಕೆ ಹೋಗ್ತೀನಿ. ಸೊ ಎರಡು ಆಯ್ಕೆನೂ ಭಗವಂತನ ಮೇಲೆ ನಾನು ಯಾವಾಗಲೂ ಇಟ್ಟೋಳು. ದುಃಖ ಆದಾಗ ದೇವ್ರ ಹತ್ರ ಹೋಗಿ ಕೇಳ್ಕೊಂಡಿರೋದಿದೆ. ಸೊ ಅದೆಲ್ಲ ಒಂದು ಕಡೆ ನನ್ನ ಪಕ್ಕದಲ್ಲೇ ದೇವರಿದ್ದಾನೆ ಅನ್ನೋ ಭಾವದಲ್ಲಿ ಕೇಳಿದಾಗ ಆ ಕ್ಷಣಕ್ಕೆ ನಂಗೆ ಭಾಳ ಸಲ ಉತ್ತರ ಸಿಕ್ಕಿದ್ದು ಇದೆ. <laughs> ಅದು ಅವ್ರವ್ರ ಭಾವಕ್ಕೆ ತಕ್ಕ ಹಾಗೆ ಭಕ್ತಿ ಅಂತ ನಾನು ನಂಬ್ತೀನಿ.
ಶಿಶಿರ್ ಮತ್ತೆ ನಿಮ್ಮ ಬಾಂಧವ್ಯ ತುಂಬಾ ಚೆನ್ನಾಗಿತ್ತು, ಏನ್ ಹೇಳ್ತೀರಿ ಶಿಶಿರ್ಗೆ ಇವತ್ತಿಗೆ?
ಒಂದು ಪರಿಶುದ್ಧ ಪರಿಶುದ್ಧ ಹೃದಯದ ಅಣ್ಣ ಅವರು. ಖುಷಿ ಇದೆ. ನಾನು ಯಾವತ್ತೂ ಅವ್ರಿಗೆ ಜೋಡಿ ಟಾಸ್ಕ್ ಸಂದರ್ಭದಲ್ಲಾಗಲಿ ಯಾವುದೇ ಸಂದರ್ಭದಲ್ಲಾಗಲಿ ಅವ್ರಿಗೆ ನಾನು ಯಾವತ್ತೂ ಬೆನ್ನಿಗೆ ಚೂರಿ ಹಾಕಬೇಕು ಅಂತ ಅಂದ್ಕೊಂಡೇ ಇರಲಿಲ್ಲ. ಆ ಯೋಚನೆನೂ ನನಗಿರಲಿಲ್ಲ. ಆಟ ಅಂತ ಬಂದಾಗ ಅವ್ರನ್ನೇನು ಬಿಟ್ಟು ಅವ್ರ ಆಟಕ್ಕೆ ತೊಂದರೆ ಮಾಡಿ ಹೋಗಬೇಕು ಅನ್ನೋದು ಯಾವ ಕಲ್ಪನೆ ನನಗೆ ಯಾವತ್ತೂ ಇರಲಿಲ್ಲ. ಅದು ಅವ್ರಿಗೆ ಈಗ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಳ್ತೇನೆ ಎಪಿಸೋಡ್ ನೋಡಿದ್ಮೇಲೆ. ಅದರಿಂದ ಆಚೆಗೆ ಒಬ್ಬ ಪರಿಶುದ್ಧವಾಗಿರೋ ಅಣ್ಣ, ಆ ಅಣ್ಣನ ಸ್ಥಾನವನ್ನು ನಾನು ಯಾವಾಗಲೂ ಅವ್ರಿಗೆ ಕೊಡ್ತೀನಿ.
ಒಂದೊಂದು ಹೆಸರು ಹೇಳ್ತಾ ಹೋಗ್ತೀನಿ, ಏನ್ ಅನ್ಸುತ್ತೆ ಅವ್ರ ಬಗ್ಗೆ ಅಂತ ಹೇಳಿ.
ಗ್ರೇ ಏರಿಯಾ ಕಿಂಗ್ ಈಗ ಶೇಡ್ ಕಳ್ಕೊಳ್ತಿದ್ದಾರೆ ಅನ್ಸುತ್ತೆ.
ಭವ್ಯ,
ಪೆದ್ದುತನ ಇದೆಯಾ, ಮುಗ್ಧತೆ ಇದೆಯಾ ಅನ್ನೋ ಗೊಂದಲದಲ್ಲಿ ನಾನು ಇದ್ದೀನಿ.
ಧನ್ರಾಜ್,
ಆ ಪ್ರಾಮಾಣಿಕ ವ್ಯಕ್ತಿ, ಆ ಪ್ರಾಮಾಣಿಕತೆಯನ್ನ ಉಳಿಸ್ಕೊಂಡು ಹೋಗ್ಬೇಕಾದ ಜವಾಬ್ದಾರಿ ಅವ್ರ ಮೇಲಿದೆ.
ಮೋಕ್ಷಿತ,
ಗೊಂದಲದಲ್ಲಿದ್ದಾರೆ, ಆದರೆ ಬಹಳ ನೇರವಾಗಿ ಮಾತನಾಡುವಂಥ ಹುಡುಗಿ, ಗೊಂದಲದಿಂದ ಆಚೆ ಬಂದು ಆಡಬೇಕು ಅನ್ಸುತ್ತೆ.
ಹನುಮಂತು,
ತುಂಬ ಬುದ್ಧಿವಂತ, ಅಷ್ಟು ಮಾತ್ರ ಸಾಕು.
ಯಮುನಾ ಶ್ರೀನಿಧಿ ಅವರು,
ತುಂಬ ಶಿಸ್ತಿನ ಸಿಪಾಯಿಯಂತಹ ವ್ಯಕ್ತಿತ್ವ, ಎಲ್ಲ ಹೆಣ್ಣು ಮಕ್ಕಳಿಗೆ ಅವರೊಂಥರ ಮಾದರಿ.
ಧರ್ಮಕೀರ್ತಿರವರು,
ಕಲಿಯುಗದ ಧರ್ಮರಾಯ, <laughs> ಪರಿಶುದ್ಧ ಹೃದಯದ ಅಣ್ಣ.
ಶಿಶಿರ್, ಭವ್ಯ,
ಅದೇ ಪೆದ್ದುತನವ ಮುಗ್ಧತೆ ಅಂತ ಗೊತ್ತಾಗದೇ ಇರೋ ಹುಡುಗಿ.
ತ್ರಿವಿಕ್ರಮ್,
ತ್ರಿವಿಕ್ರಮ್ ಒಂದು ಕಂಪ್ಲೀಟ್ ಪ್ಯಾಕೇಜ್ ಆಫ್ ಹೀರೋ,
ಹನುಮಂತು,
ಬುದ್ಧಿವಂತ.
ಅನುಷಾ.
ಸಕ್ಕರೆ ಬೊಂಬೆ, ಸ್ನೇಹಕ್ಕೆ ಸದಾ ಅವಳು <laughs> ಇನ್ನೊಂದು ಹೆಸರು.
ಯಾರಿಗೂ ಚೈತ್ರ ಅವರನ್ನ ಅಷ್ಟು ನಾನು ಕೂಡ ಅನುಷಾ ಅವರ ಇಂಟರ್ವ್ಯೂ ಮಾಡುವಾಗ ಅವ್ರಿಗೆ ಕೇಳಿದೆ, ಚೈತ್ರ ಅವರು ತುಂಬ ಇಷ್ಟ ಆದ್ರು ನನಗೆ ಅಂತ ಹೇಳಿದ್ರು, ನಂಗೊಂದು ಒಳ್ಳೆ ಅಕ್ಕಂತರ ಅವರು ಅಂತ. ಹೇಗೆ ಕನೆಕ್ಟ್ ಆದ್ರಿ ನೀವಿಬ್ರು ಅಂತ? ಯಾಕಂದ್ರೆ ಚೈತ್ರ ಅಂದ ತಕ್ಷಣ ಇಲ್ಲ ಅವ್ರೇನೋ ಪ್ಲಾನೇ ಮಾಡ್ತಿದ್ದಾರೆ ಅಂತ ಹೇಳುವವರೇ ಜಾಸ್ತಿ. ಸೊ ಏನು ಹೇಳ್ತೀನಿ?
ಇಲ್ಲ ಅಂದ್ರೆ ನನಗೆ ಅದೇ ದೂರದ ಬೆಟ್ಟ ಯಾವಾಗಲೂ ಬೇರೆ ಥರನೇ ಕಾಣುತ್ತೆ, ಹತ್ರಕ್ಕೆ ಹೋದಾಗ ಮಾತ್ರ ಅದು ನಿಜ ಏನು ಅಂತ ಅರ್ಥ ಆಗುತ್ತೆ ಅಂತ. ಅದ್ರಲ್ಲಿ ಅನುಷಾ, ಶೋಭಾ ಎಲ್ಲರೂ ತುಂಬ ಹತ್ರ ಇದ್ರು ನನಗೆ, ತುಂಬ ಆತ್ಮೀಯವಾಗಿದ್ರು. ಅವ್ರಿಗೆ ಗೊತ್ತಾಗ್ತಿತ್ತು ನಾನು ಯಾವತ್ತೂ ಅವ್ರ ಹತ್ರ ಮುಚ್ಚುಮರೆ ಮಾಡ್ತಿರ್ಲಿಲ್ಲ, ನಂಗೆ ಏನು ಅನ್ಸುತ್ತೆ ಅದನ್ನ ನೇರವಾಗಿ ಹೇಳ್ತಾ ಇದ್ದೆ. ಆ ಹತ್ರಕ್ಕೆ ಬಂದಾಗ ಮಾತ್ರ ಮನುಷ್ಯ ಏನು ಅಂತ ಅರ್ಥ ಆಗುತ್ತೆ. ಸೊ ಅನುಷಾಗೂ ಅದು ಗೊತ್ತಾಗ್ತಿತ್ತು. ನಾನು ಅವಳು ಯಾವಾಗಲೂ ಬಹಳ ವಿಚಾರಗಳನ್ನು ಹಂಚ್ಕೊಳ್ತಿದ್ವಿ. ಆಗೆಲ್ಲ ಓ ಇಲ್ಲ, ಇವಳು ಪ್ಲ್ಯಾನ್ ಮಾಡ್ಕೊಂಡು ಆಡಲ್ಲ, ಇವಳು ಸ್ಟ್ರಾಟಜಿ ಮಾಡಲ್ಲ ಅನ್ನೋದು ಅವಳಿಗೆ ಅರ್ಥ ಆಗ್ತಿತ್ತು. ಹತ್ರದಲ್ಲಿದ್ದವ್ರಿಗೆ ಮಾತ್ರ ಅರ್ಥ ಆಗ್ತಿತ್ತು. ಸತ್ಯ ಗೊತ್ತಾಗಬೇಕು ಅಂದ್ರೆ ಹತ್ರಕ್ಕೆ ಹೋಗಿ ಬೆರಿಬೇಕು ಅನ್ನೋದು. ಶೋಭಾ ಅವರು ಹಾಗೆ ಮೊದಲನೇ ದಿನ ಬಂದಾಗ ಅವರು ನಾನು ಕ್ಯಾಮ್ರಾಗೋಸ್ಕರ ಫೇಕಾಗಿ ಆಡ್ತೀನಿ ಅಂತ ತೆಂಗಿನಕಾಯಿ ಹೊಡೆದಿದ್ರು ಶೋಭಾ ಅವರು. ಬಟ್ ಅವರು ಅದಾದ ಒಂದು ವಾರಕ್ಕೆ ನನ್ನ ಜೊತೆಗೆ ತುಂಬ ಬೆರೀತಾರೆ. ಬೆರ್ತಾಗ ಅವ್ರು ಹೇಳ್ತಾರೆ, ಇಲ್ಲ ನಾನು ತೆಂಗಿನಕಾಯಿ ಹೊಡೆದ ತಪ್ಪು ನನಗೀಗ ಅನ್ಸುತ್ತೆ, ಯಾಕಂದ್ರೆ ನೀವು ತುಂಬ ಪ್ಯೂರ್ ಸೋಲ್ ಅಂತ ಹೇಳ್ತಾರೆ. ಇಡೀ ಜೊತೆಗಿದ್ದಿದ್ದೇ ಅವರು ನನ್ನ ಜೊತೆಗೇನೆ ಇದ್ದಿದ್ದು, ತುಂಬ ಹಂಚ್ಕೊಳ್ತಿದ್ರು. ನನಗೆ ಮೊದಲು ಉತ್ತಮ ಕೊಡೋಕೆ ಪ್ರಾರಂಭ ಮಾಡಿದ್ದೇ ಶೋಭಾ ಅವರು. ಅಂದರೆ ಅವ್ರು ಯಾವಾಗಲೂ ಹೇಳ್ತಿದ್ರು, ತುಂಬ ನೇರವಾಗಿ ಮಾತಾಡುವ, ತುಂಬ ನೇರವಾಗಿ ಮನಸ್ಸಿನಲ್ಲಿ ಏನು ಇಟ್ಕೊಳ್ಳದೆ ಆಟ ಆಡ್ತಾ ಇದ್ದೀರಿ ನೀವು ಅಂತ ಹೇಳ್ತಿದ್ರು. ಸೊ ಆ ವಿಚಾರದಲ್ಲಿ ಅದೇ ಹತ್ತಿರದಿಂದ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ ಅವರ ನಿಜ ವ್ಯಕ್ತಿತ್ವ ಏನು ಅಂತ ಅನ್ಸುತ್ತೆ.
ಕೊನೆಯದಾಗಿ ಇವತ್ತಿಗೆ ನಿಮ್ಮನ್ನ ಪ್ರೀತಿಸುವಂತಹ ಜನರಿಗೆ, ಇಷ್ಟಪಡುವಂಥವರಿಗೆ ಏನ್ ಹೇಳ್ತೀರಿ?
ಈ ಪ್ರೀತಿ, ಈ ವಿಶ್ವಾಸವನ್ನ ಉಳಿಸ್ಕೊಂಡು ಹೋಗುವ ಜವಾಬ್ದಾರಿ ನನ್ನ ಹೆಗಲ ಮೇಲಿದೆ. ಆ ಜವಾಬ್ದಾರಿಯನ್ನ ಪ್ರಾಮಾಣಿಕವಾಗಿ, ನಿಷ್ಠೆಯಿಂದ, ಶ್ರದ್ಧೆಯಿಂದ ಪಾಲಿಸ್ತೇನೆ. ಈ ಪ್ರೀತಿ ವಿಶ್ವಾಸವನ್ನು ಹೀಗೆ ಇಟ್ಟಿರಿ ಅಂತ ನಾನು ಕೇಳ್ಕೊಳ್ತೇನೆ.
ನೆಕ್ಸ್ಟ್ ಯಾವ್ದಾದ್ರು ರಿಯಾಲಿಟಿ ಶೋ ಬಂದ್ರೆ ಭಾಗವಹಿಸ್ತೀರಾ?
ಯೋಚನೆನೂ ಇಲ್ಲ ಅದ್ರ ಬಗ್ಗೆ, ಅದ್ರ ಬಗ್ಗೆ ಕನ್ಸಲ್ಲೂ ಯೋಚನೆ ಮಾಡಿಲ್ಲ, ಮುಂದೇನು ಅಂತ ಗೊತ್ತಿಲ್ಲ.